ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 19/12/24. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ ಬಾಬಗ್ ಸಹಯೋಗಿಯಾದ ಈ ಕಲಿಯುಗಿ ಪರ್ವತನು ಸತ್ಯಯುಗವಾದ ಮಲ್ಪೊಡಾಪುಂಡು. ಪುರುಷಾರ್ಥ ಮಲ್ತದು ಪೊಸ ಪ್ರಪಂಚಗಾದ ಮಸ್ತ್ ಎಡ್ಡೆ ಆಸನನು ದೆತ್ತುದಿಯೋಡಾಪುಂಡು. ಪ್ರಶ್ನೆ: ಬಾಬನ ಕರ್ತವ್ಯದಾದುಂಡು. ವಾ ಕರ್ತವ್ಯನು ಪೂರ್ಣ ಮಲ್ಪೆರೆ ಸಂಗಮಗೆಟ್ಟು ಬಾಬಾ ಬರೋಡಾಪುಂಡು? ಉತ್ತರ: ರೋಗಿ ಬೊಕ್ಕ ದುಃಖಿ ಜೋಕ್ಲೆನು ಸುಖಿಯಾದ ಮಲ್ಪುನವು ಮಾಯದ ಕಾಲೊರ್ದು ಬುಡ್ಪದು, ಮಾಯದ ಜಾಲೊರ್ದು ಬುಡ್ಪದು ಅಪಾರ ಸುಖನು ಕೊರ್ಪುನವು ಇದು ಬಾಬನ ಜವಾಬ್ದಾರಿಯಾದುಂಡು. ಐನು ಸಂಗಮೆಗೊಟ್ಟೆ ಬಾಬಾ ಪೂರ್ಣ ಮಲ್ಪೆರು. ಬಾಬಾ ತೆರಿಪವೆರು, ಯಾನು ನಿಕ್ಲ ಮಾತೆರ್ನಲ ಚಿಂತನೆಯನ್ನು ಕಲೆಯನ್ರೆ ಮಾತೆರ್ನಲ ಮಿತ್ತು ಕೃಪೆ ತೋಜಿಪಯರೆ ಬೈದೆ. ಇತ್ತೆ ಪುರುಷಾರ್ಥ ಮಲ್ತದು 21 ಜನ್ಮಗಾದ ತಮ್ಮ ಶ್ರೇಷ್ಠ ಅದೃಷ್ಟನು ರೂಪಿಸವನ್ಲೆ. ಗೀತೆ: ಭೋಲಾನಾಥರ್ದು ಬೇತೆ ಏರ್ಲ ಇಜ್ಜೆರು. ಓಂ ಶಾಂತಿ. ಭೋಲಾನಾಥ ಶಿವ ಭಗವಾನ್ ವಾಚ. ಬ್ರಹ್ಮನ ಮುಖ ಕಮಲೊರ್ದು ಪಂಡ ಬ್ರಹ್ಮನ ಮೂಲಕ ಬಾಬಾ ತೆರಿಪವೇರು. ಇಂದು ವಿಭಿನ್ನ ವಿಶೇಷವೈನ ಧರ್ಮದ ಮನುಷ್ಯ ಸೃಷ್ಟಿ ವೃಕ್ಷವಾದುಂಡತೆ. ಈ ಕಲ್ಪವೃಕ್ಷ ಅತ್ತಂಡ ಸೃಷ್ಟಿದ ಆದಿ ಮಧ್ಯ ಅಂತ್ಯದ ರಹಸ್ಯನು ಜೋಕ್ಲೆಗ್ ತೆರಿಪವೊಂದುಲ್ಲೆ. ಗೀತೆಡ್ಲ ಅಂಬೇರ್ನ ಮಹಿಮೆಯುಂಡು. ಶಿವಬಾಬನ ಜನ್ಮ ಮುಲ್ಪನೆ ಆಪುಂಡು. ಆಯ್ನೆರ್ದವರ ಯಾನ್ ಭಾರತೊಡೆ ಬೈದೆ ಪಂದು ಬಾಬಾ ತೆರಿಪವೇರು. ಶಿವಬಾಬಾ ಏಪ ಬೈದೇರು ಪಂದು ಮನುಷ್ಯರು ತೆರಿಯೊಂದಿಜೆರು. ದಾಯೆ ಪಂಡ ಗೀತೆಡ್ ಕೃಷ್ಣನ ಪುದರ್ನು ಪಾರ್ದು ಬಿಡ್ತೇರು. ದ್ವಾಪರದ ಪಾತೆರಣೆ ಇಜ್ಜಿ. ಬಾಬಾ ತೆರಿಪವೇರು 5000 ವರ್ಷದ ಸುರುಕ್ಲ ಸಹ ಯಾನ್ ಬತ್ತದು ಈ ಜ್ಞಾನನು ಕೊರ್ತೆ. ಈ ವೃಕ್ಷರ್ದು ಮಹಾತೆರೆಗ್ಲ ಅರ್ಥ ಆಪುಂಡು. ವೃಕ್ಷನು ಎಡ್ಡೆ ತೂದು ಸತ್ಯಯುಗೊಟು ಅವಶ್ಯವಾದ ದೇವಿ ದೇವತೆಲ್ನ ರಾಜ್ಯ ಎತ್ತುಂಡು. ತ್ರೇತಯುಗೊಟು ರಾಮ ಸೀತೆಯರ್ನ ರಾಜ್ಯ ಒಪ್ಪುಂಡು. ಬಾಬಾ ಆದಿ ಮಧ್ಯ ಅಂತ್ಯದ ರಹಸ್ಯನು ತೆರಿಪವೆರು. ಬಾಬಾ ಎಂಕುಲು ಮಾಯದ ಜಾಲುಡು ಏಪ ಬಂಧಿತಾತ ಪಂದು ಜೋಕುಲು ಕೇನುವೆರು. ಐಕ್ ಬಾಬಾ ದ್ವಾಪರ ಯುಗೊರ್ದು ಬಂಧಿತಾತ ಪಂದು ಪನ್ಪೆರು. ನಂಬರ್ ವಾರಾದ ಬೇತೆ ಧರ್ಮದಕ್ಲು ಬರ್ಪೇರು. ಈ ಲೆಕ್ಕನು ಮಲ್ಪುನೇರ್ದವರ ಈ ಪ್ರಪಂಚೊಡು ಎಂಕುಲು ಕೂಡ ಏಪ ಬರ್ಪ ಪನ್ಪುನೇನು ತೆರಿಯೊನೊಡಾಪುಂಡು ಪಂಡ ತೆರಿಯೊನಲಿ ಆದುಂಡು. ಶಿವ ಬಾಬಾ ತೆರಿಪವೆರು, ಯಾನು 5000 ವರ್ಷರ್ದು ಬೊಕ್ಕ ಸಂಗಮೆಗೊಟ್ಟು ಎನ್ನ ಕರ್ತವ್ಯನು ನಿಭಾವನೆ ಮಲ್ಪೆರೆ ಬರ್ಪೆ. ಏರು ಮಾತ ಮನುಷ್ಯಾತ್ಮೆರುಲ್ಲಿರೋ ಮಾತೆರ್ಲ ದುಃಖಿಯಾದುಲ್ಲೇರು. ಅಕ್ಲೆಡ್ಲ ವಿಶೇಷವಾದ ಭಾರತವಾಸಿಲು ದುಃಖಿಯಾದುಲ್ಲೇರು.
ಡ್ರಾಮದ ಅನುಸಾರ ಭಾರತನೇ ಯಾನು ಸುಖಿಯಾದ್ ಮಲ್ಪುವೆ. ಜೋಕುಲು ರೋಗಿಯಾಯೆರ್ಡ ಅಕ್ಲೆಗ್ ಮರ್ದದ ಉಪಚಾರ ಮಲ್ಪುನವು ಬಾಬನ ಕರ್ತವ್ಯವಾದುಂಡು. ಇಂದು ಮಸ್ತ್ ಕಠಿಣ ರೋಗವಾದುಂಡು. ಮಾತ ರೋಗಿಲೆಗ್ಲ ಮೂಲ ಈ ಪಂಚವಿಕಾರ ಆದುಂಡು. ಇಂದು ಏಪೊರ್ದಿಂಚಿ ಸುರುವಾಂಡು ಪಂದು ಜೋಕುಲು ಕೇನುವೆರು. ದ್ವಾಪರೊರ್ದಿಂಚಿ ಸುರುವಾಂಡು. ರಾವಣನ ಪಾತೆರೊನು ತೆರಿಪಾವೊಡಾಪುಂಡು. ರಾವಣನ ಸ್ಥೂಲವಾದ್ ತೂಯರೆ ಸಾಧ್ಯ ಇಜ್ಜಿ ಪಂಡ ಕಣ್ಣುಡು ತೂಯರೆ ಸಾಧ್ಯ ಇಜ್ಜಿ. ಬುದ್ಧಿರ್ದ್ ತೆರಿಯೊನೊಲಿ. ಅಂಚನೆ ಬಾಬನ್ಲ ಸಹ ಬುದ್ಧಿರ್ದೆ ತೆರಿಯೊನೊಡಾಪುಂಡು. ಆತ್ಮ ಮನಸ್ಸು ಬುದ್ಧಿರ್ದ್ ಜಿಂಜಿದುಂಡು. ಎಂಕಲ್ನ ಬಾಬಾ ಪರಮಾತ್ಮ ಆದುಲ್ಲೆರ್ ಪಂದ್ ಆತ್ಮಗು ತೆರಿದುಂಡು. ಸುಖ ದುಃಖ ಲೇಪ ಚೇಪೊಡು ಆತ್ಮನೆ ಬರ್ಪುಂಡು. ಶರೀರ ಉಪ್ಪುನಗ ಆತ್ಮಗು ದುಃಖ ಆಪುಂಡು. ಯಾನ್ ಪರಮಾತ್ಮಗು ದುಃಖ ಕೊರೊಡ್ಚಿ ಪಂದ್ ಪನ್ಪುಜೆರ್. ಇಂದು ಆತ್ಮದ ಪಾತೆರ ಆದುಂಡು. ಬಾಬಾ ತೆರಿಪವೆರು ಮುಲ್ಪ ಎನ್ನ ಪಾತ್ರಲ ಉಂಡು. ಕಲ್ಪ ಕಲ್ಪಲ ಸಂಗಮಯುಗೊಟ್ಟು ಯಾನ್ ಬತ್ತುದು ಎನ್ನ ಪಾತ್ರೊನು ಅಭಿನಯ ಮಲ್ಪುವೆ. ಏಪ ಜೋಕ್ಲೆನ್ ಯಾನ್ ಸುಖೊಟು ಕಡಪುಡ್ದೇನೋ ಅಕುಲು ದುಃಖಿಯಾದ್ ಬುಡ್ತೆರ್. ಆಯ್ನೆರ್ದವರ ಕುಡ ಡ್ರಾಮದ ಅನುಸಾರ ಯಾನ್ ಬರೊಡೆ ಆಪುಂಡು. ಬಾಕಿ ಮೀನು ಮೊಸಳೆ ಅವತಾರದ ಪಾತೆರೊಜ್ಜಿ. ಪರಶುರಾಮೆ ಕೊಡಲಿನ ದೆತೊಂದು ಕ್ಷತ್ರಿಯನು ಕೆರಿಯೆ ಪಂದ್ ಪನ್ಪೆರ್. ಇಂದು ಮಾತ ದಂತ ಕತೆಕುಲಾದುಂಡು. ಐನೆರ್ದವರ ಇತ್ತೆ ಬಾಬಾ ತೆರಿಪವೆರ್ ಎನನ್ ನೆನಪು ಮಲ್ಪುಲೆ. ಮೇರು ಜಗದಂಬೆ ಬೊಕ್ಕ ಜಗತ್ಪಿತ ಆದುಲ್ಲೆರ್. ಮಾತಾ ಪಿತರ್ನ ದೇಶ ಪಂದ್ ಪನ್ಪೆರತ್ತೆ. ಭಾರತವಾಸಿಲು ನಿಕುಲೇ ಮಾತಾ ಪಿತಾ ಪಂದ್ ನೆನಪು ಮಲ್ಪುವೆರ್. ಇತ್ತೆ ಅಕ್ಲೆನ ಕೃಪೆರ್ದ್ ಅಪಾರ ಸುಖ ಅವಶ್ಯವಾದ್ ತಿಕ್ಕುಂಡು. ಕುಡ ಏರೇತ್ ಪುರುಷಾರ್ಥ ಮಲ್ಪೆರೋ ಆತ್ ಪಡೆಪೆರ್. ಎಂಚ ಸಿನಿಮಾ ತೂಯರೆ ಪೋಪೆರ್ ಪಂದಿತ್ತಂಡ ಫಸ್ಟ್ ಕ್ಲಾಸ್ ಸ್ಥಾಪನೆನ್ ದೆತ್ತು ದೀಪೆರತ್ತೆ. ಫಸ್ಟ್ ಕ್ಲಾಸ್ ಸ್ಥಾನನು ದೆತ್ತು ದೀಪೆರತ್ತೆ. ಬಾಬಲ ಸಹ ತೆರಿಪವೆರು. ನಿಕುಲು ಬೋರ್ಡು ಪಂದಿತ್ತಂಡ ಸೂರ್ಯವಂಶಡಾಂಡಲ ಆಸನನು ದೆತ್ತು ದೀಲೆ ಅತ್ತಂಡ ಚಂದ್ರವಂಶಡಾಂಡಲ ಮಲ್ಪಲೆ. ಏರೇತ್ ಪುರುಷಾರ್ಥ ಮಲ್ಪೆರೋ ಆತ ಪದವಿನ ಪಡೆಪುನಕುಲು ಪಡೆಪೆರು. ಐನೆರ್ದವರ ಬಾಬಾ ಮಾತೆರ್ನಲ ದುಃಖನು ಕಳೆಯೊಂಡ್ರೆ ಬರ್ಪೆರು. ರಾವಣೆ ಮಾತೆರೆಗ್ಲ ದುಃಖ ಕೊರ್ತೆ. ಒವ್ವೆ ಮನುಷ್ಯರು ಮನುಷ್ಯರನ ಸದ್ಗತಿ ಸದ್ಗತಿ ಮಲ್ಪೆರೆ ಸಾಧ್ಯ ಇಜ್ಜಿ. ಇಂದು ಕಲಿಯುಗದ ಅಂತ್ಯವಾದುಂಡು. ಗುರುಕುಲು ಶರೀರನು ಬುಡ್ಪೆರು. ಕುಡ ಮುಲ್ಪನೆ ಪುನರ್ಜನ್ಮನು ದೆತೊನೆರು. ಐರ್ದವರ ಆಕುಲು ಬೇತೆ ಸದ್ಗತಿಂದಾದ ಮಲ್ಪೆರು. ಈತಿ ಮಾತ ಮಸ್ತ್ ಜನ ಗುರುಕುಲು ಸೇರ್ದು ಪತಿತ ಸೃಷ್ಟಿನ ಪಾವನ ಮಲ್ಪೆರು. ಗೋವರ್ಧನ ಪರ್ವತ ಪಂದ್ ಪನ್ಪೆರತ್ತೆ. ಈ ಮಾತೇರು ಈ ಕಲಿಯುಗಿ ಪರ್ವತನು ಸತ್ಯಯುಗಿಯಾದ ಮಲ್ಪೆರು. ಗೋವರ್ಧನ ಪರ್ವತದ ಪೂಜೆಯನ್ನು ಮಲ್ಪೆರು. ಅವು ತತ್ವ ಪೂಜೆಯಾದುಂಡು. ಸನ್ಯಾಸಿಲು ಸಹ ಬ್ರಹ್ಮತತ್ವವನ್ನು ನೆನಪು ಮಲ್ಪೆರು. ಅವ್ವೇ ಪರಮಾತ್ಮ ಬ್ರಹ್ಮನೇ ಭಗವಂತೆ ಪಂದ್ ತೆರಿವೆರು.
ಬಾಬಾ ಪನ್ಪೆರು ಇಂದು ಅಂತೂ ಭ್ರಮೆಯಾದುಂಡು. ಅಂಡಾಕಾರಡುಪ್ಪೆರು. ನಿರಾಕಾರಿ ವೃಕ್ಷನು ತೊಜಿಪವಡಾಪುಂಡು. ಪ್ರತಿಯೊರ್ಲನ ತಮ್ಮ ತಮ್ಮ ವಿಭಾಗ ಉಂಡು. ಈ ವೃಕ್ಷದ ಬುನಾದಿ ಭಾರತದ ಸೂರ್ಯವಂಶಿ ಚಂದ್ರವಂಶಿ ಮನೆತನವಾದುಂಡು. ಐನೆರ್ದವರ ವೃದ್ಧಿಯಾಪುಂಡು. ಮುಖ್ಯವಾದ ನಾಲು ಧರ್ಮಲುಂಡು. ಐರ್ದವರ ವಾಮಾ ಧರ್ಮಲು ಏಪ ಬರ್ಪುಂಡು ಏಪ ಸ್ಥಾಪನೆ ಆಪುಂಡು ಪಂದು ಲೆಕ್ಕ ಮಲ್ಪೊಡು. ಎಂಚ ಗುರುನಾನಕರು 500 ವರ್ಷದ ಪಿರವುಡು ಬತ್ತೆರು ಅಂಚೆಂದು ಪಂದು ಸಿಕ್ಕೆರು ಪೂರ್ಣ 84 ಜನ್ಮನು ದೆತ್ತೊಂದು ಬತ್ತೆರು ಪಂದು ಪನ್ಪುಜೆರು. ಕೇವಲ ನಿಕುಲು ಬ್ರಾಹ್ಮಣರ್ನಾದುಂಡು ಪಂದು ಬಾಬಾ ತೆರಿಪವೆರು. ನಿಕುಲ್ನನೇ ಸರ್ವತೋಮುಖ ಪಾತ್ರ ಉಂಡು ಪಂಡ ನಿಕುಲ್ನನೇ ಉದ್ದದ ಪಾತ್ರ ನಿಕುಲ್ನವೇ ಆದುಂಡು. ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರರು ನಿಕುಲೇ ಆದುಲ್ಲರು. ಏರು ಸುರು ಸುರುಕು ದೇವಿ ದೇವತೆ ಆದುಪ್ಪೆರೋ ಅಕುಲೆ ಪೂರ್ಣ ಚಕ್ರವನ್ನು ತಿರ್ಗವೆರು. ಬಾಬಾ ತೆರಿಪವೆರು ನಿಕುಲು ವೇದ ಶಾಸ್ತ್ರಡಂತೂ ಮಸ್ತ್ ಕೇಂದರು. ಇತ್ತೆ ಈ ಜ್ಞಾನನು ಕೇಂದು ಬೊಕ್ಕ ಪೂರ್ಣ ನಿರ್ಣಯ ಮಲ್ಪುಲೆ. ಅಂಚನೆ ಶಾಸ್ತ್ರಲು ಸರಿಯೋ ಅತ್ತು ಗುರುಕುಲು ಪಂಡಿನವು ಸರಿಯೋ ಅತ್ತು ಬಾಬಾ ಪನ್ಪುನವು ಸರಿಯೋ ಭಗವಂತಗ ಸತ್ಯ ಪಂದು ಪನ್ಪೆರು. ಯಾನ್ ಸತ್ಯಾದುಲ್ಲೆ ಎನರ್ದು ಸತ್ಯಯುಗ ಸ್ಥಾಪನೆ ಆಪುಂಡು ಬೊಕ್ಕ ದ್ವಾಪರೊರ್ದು ಪತ್ತುದು ನಿಕುಲು ಅಸತ್ಯನು ಕೇನೊಂದು ಬೈದರು. ಐನೆರ್ದವರ ನರಕವಾದ ಬರ್ತುಂಡು. ಬಾಬಾ ತೆರಿಪೆವರು ಯಾನು ನಿಕುಲ್ನ ಗುಲಾಮ ಆದುಲ್ಲೆ, ಭಕ್ತಿ ಮಾರ್ಗೋಡು ಯಾನು ಗುಲಾಮ ಆದುಲ್ಲೆ, ಯಾನು ನಿಕುಲ್ನ ಗುಲಾಮ ಆದುಲ್ಲೆ ಪಂದು ನಿಕುಲು ಪಣೊಂದು ಬೈದರು. ಇತ್ತೆ ಯಾನು ನಿಕುಲು ಜೋಕುಲೆನ ಸೇವೆಡು ಬೈದೆ. ಬಾಬಾಗ ನಿರಾಕಾರಿ ನಿರಹಂಕಾರಿ ಪನ್ಪುನ ಗಾಯನ ಮಲ್ಪೊಡಾಪುಂಡು. ಐನೆರ್ದವರ ಬಾಬಾ ತೆರಿಪೆವರು ನಿಕುಲು ಜೋಕುಲೆನ್ ಸದಾ ಸುಖಿಯಾದ ಮಲ್ಪುನವು ಎನ್ನ ಕರ್ತವ್ಯವಾದುಂಡು. ಗೀತೆಡ್ಲ ಉಂಡು ಜನನ ಮರಣದ ರಹಸ್ಯನು ಭಗವಂತೆ ತೆರಿಪೆರು. ಬಾಕಿ ಡಮರುಗ ಇಂಚಿನತ ಪಾತೆರಜ್ಜಿ. ಸುರುಕು ಮುಲ್ಪ ಬಾಬಾ ಆದಿ ಮಧ್ಯ ಅಂತ್ಯದ ಪೂರ್ಣ ಸಮಾಚಾರವನ್ನು ತೆರಿಪೆವರು. ಜೋಕುಲೆ ನಿಕುಲು ಮಾತೆರ್ಲ ಪಾತ್ರಧಾರಿಯಾದುಲ್ಲರು. ಯಾನ್ ಈ ಸಮಯಡು ಮಲ್ತುದು ಮಲ್ಪವನಾಯದುಲ್ಲೆ. ಯಾನು ಬ್ರಹ್ಮರ್ದು ಸ್ಥಾಪನೆ ಮಲ್ಪವೆ. ಒರಿಲೆಕನೆ ಗೀತೆಡ್ ಇಂಚಿನ ಮಾತೆನು ಬರೆತಿರೋ ಆ ರೀತಿ ಇಜ್ಜಿ. ಇತ್ತೆಂತು ಪ್ರತ್ಯಕ್ಷದ ಪಾತೆರ ಉಂಡತ್ತೆ. ಜೋಕ್ಲೆಗಿ ಸಹಜ ಜ್ಞಾನ ಬೊಕ್ಕ ಸಹಜ ರಾಜಯೋಗನು ಕಲ್ಪವೆ, ಬುದ್ಧಿ ಯೋಗನು ಜೋಡಣೆ ಮಲ್ಪವೆ. ಯೋಗ ಮಲ್ಪುನಕುಲು ಜೋಲಿಗೆನು ಜಿಂಜಾವನಕುಲು ದುಃಖನು ಕಲೆವನಕುಲು ಪಂದು ಪನ್ಪೆರತ್ತೆ. ಗೀತೆದ ಪೂರ್ಣ ಅರ್ಥನು ಬಾಬಾ ತೆರಿಪವೆರು. ಯೋಗನು ಕಲ್ಪವೆ ಬೊಕ್ಕ ಅಕುಲು ಬೇತೆಕಲೆಗ್ ಕಲ್ಪವನೆಲ್ಲ ಕಲ್ಪದು ಕೊರ್ಪೆ. ಜೋಕುಲು ಯೋಗನು ಕಲ್ತದು ಬೇತೆಕಲೆಗ್ಲ ಕಲ್ಪವೆರತ್ತೆ. ಯೋಗರ್ದು ಎನ್ನ ಜ್ಯೋತಿನು ಬೆಳಗವನಾರು ಎಂದು ಪನ್ಪೇರು. ಇಂಚಿನ ಗೀತೆನೆ ರಾಂಡಲ ಇಲ್ಲಲ್ ಕುಳ್ದು ಪಂಡೆರಡ ಪೂರ್ಣ ಜ್ಞಾನನು ಬುದ್ಧಿಡು ತಿರುಗವನವು ಬಾಬನ ನೆನಪುರ್ದು ಆಸ್ತಿದ ನಶೇರುಂಡು. ಕೇವಲ ಪರಮಾತ್ಮ ಅತ್ತಂಡ ಭಗವಂತ ಪಂದು ಪನ್ಪುನಿರ್ದವರ ಬಾಯಿ ಮಧುರವಾದ ಪೂಜಿ ಬಾಬಾ ಪಂಡೆರಡ ಆಸ್ತಿ.
ಇತ್ತೆ ನಿಕುಲು ಜೋಕುಲು ಬಾಬರ್ದು ಆದಿ ಮಧ್ಯ ಅಂತ್ಯದ ಜ್ಞಾನೊನು ಕೇಂದು ಕೂಡ ಬೇತೆ ಅಕ್ಲೆಗ್ ತೆರಿಪವರು. ಇಂದೆನ್ನೇ ಶಂಖ ಧ್ವನಿ ಪಂದ್ ಪನೊಡಾಪುಂಡು. ನಿಕಲ್ನ ಕೈಟ್ ಒವ್ವೇ ಪುಸ್ತಕ ಇಂಚಿನಲ ಉಪ್ಪುಜ. ಜೋಕುಲು ಕೇವಲ ಧಾರಣೆ ಮಲ್ಪೊಡಾಪುಂಡು. ನಿಕುಲು ಸತ್ಯ ಆತ್ಮಿಕ ಬ್ರಾಹ್ಮಣರು, ಆತ್ಮಿಕ ಬಾಬನ ಜೋಕುಲಾದುಲ್ಲರು. ಸತ್ಯಗೀತೆರ್ದು ಭಾರತ ಸ್ವರ್ಗವಾಪುಂಡು. ಅಕುಲಂತೂ ಕೇವಲ ಕತೆಕ್ಲೆನ್ ಬರೆತೆರ್. ನಿಕುಲು ಮಾತೆರ್ಲ ಪಾರ್ವತಿಯಾದುಲ್ಲರು. ಅಕ್ಲೆಗ್ ಈ ಕತೆ ಅಮರ ಕತೆನ್ ತೆರಿಪಾವೊಂದುಲ್ಲೆ. ನಿಕುಲು ಮಾತೆರ್ಲ ದ್ರೌಪದಿಯರಾದುಲ್ಲರು. ಅಲ್ಪ ಏರ್ಲ ಪತಿತಾದುಪ್ಪುಜೆರ್. ಐರ್ದವರ ಅಲ್ಪ ಎಂಚ ಜನ್ಮ ಆಪುಂಡು ಪಂದ್ ಕೇನುವೆರ್. ಅರೆ ಅವು ನಿರ್ವಿಕಾರಿ ಪ್ರಪಂಚ ಪಂಡ ಅಲ್ಪ ವಿಕಾರ ಉಪ್ಪೆರೆ ಎಂಚ ಸಾಧ್ಯ? ಯೋಗ ಬಲೊರ್ದು ಜೋಕುಲು ಎಂಚ ಜನನಾಪೆರ್ ಪನ್ಪುನವು ನಿಕುಲೆಗ್ ಅರ್ಥ ಮಲ್ತೊನ್ರೆ ಆಪುಜತ್ತೆ. ನಿಕುಲು ವಾದ ಮಲ್ಪುವರ್ ಆಂಡ ಇಂದು ಅಂತೂ ಶಾಸ್ತ್ರದ ಪಾತೆರಾದುಂಡತ್ತೆ. ಅವು ಸಂಪೂರ್ಣ ನಿರ್ವಿಕಾರಿ ಪ್ರಪಂಚ ಆದುಂಡು. ಇಂದು ವಿಕಾರಿ ಪ್ರಪಂಚವಾದುಂಡು. ಎಂಕ್ಲೆಗ್ ಗೊತ್ತುಂಡು ಡ್ರಾಮದ ಅನುಸಾರ ಮಾಯೆ ಕೂಡ ನಿಕ್ಲೆನ್ ದುಃಖಿಯಾದ್ ಮಲ್ಪುಂಡು. ಯಾನ್ ಕಲ್ಪ ಕಲ್ಪಲ ಎನ್ನ ಕರ್ತವ್ಯ ಪಾಲನೆ ಮಲ್ಪೆರೆ ಬರ್ಪೆ. ಎಂಕ್ ಗೊತ್ತುಂಡು ಕಲ್ಪದ ಪಿರವುದ ವಿಶೇಷ ಜೋಕುಲೆ ಬತ್ತದು ತನ್ನ ಆಸ್ತಿನ ದೆತೊನುವೆರು. ಐತ ಚಿಹ್ನೆನು ತೋಜಿಪವೆರು. ಅವೇ ಮಹಾಭಾರತ ಲಡೈಯಾದುಂಡು. ನಿಕುಲು ಕೂಡ ದೇವಿ ದೇವತಾ ಅತನ ಸ್ವರ್ಗದ ಮಾಲೀಕಾಪನ ಪುರುಷಾರ್ಥ ಮಲ್ಪೊಡಾಪುಂಡು. ಇಂದೆಟ್ಟು ಒವ್ವೇ ಸ್ಥೂಲ ಲಡೈದ ಪಾತೆರೆಜ್ಜಿ. ಅಂಚೆನೆ ಅಸುರೇರು ಬೊಕ್ಕ ದೇವತೆಲ ಲಡೈಲ ಆತಿಜಿ. ಲಡೈ ಮಲ್ಪೆರೆ ಅಲ್ಪ ಮಾಯೆನೇ ಉಪ್ಪುಜಿ. ಅರ್ಧ ಕಲ್ಪ ಮುಟ್ಟಲ ಒವ್ವೇ ಲಡೈ, ಒವ್ವೇ ರೋಗ, ದುಃಖ, ಅಶಾಂತಿ ಎಂಚಿನಲ ಉಪ್ಪುಜಿ. ಅರೆ ಅಲ್ಪ ಅಂತೂ ಸದಾ ಸುಖಿ ಸದಾ ವಸಂತ ಋತುನೇ ಉಪ್ಪುಂಡು. ಆಸ್ಪತ್ರೆಲ ಉಪ್ಪುಜಿ. ಬಾಕಿ ಶಾಲೆಲ ಓದುನಂತೂ ಇತ್ತದೇ ಉಂಡು. ಇತ್ತೆ ನಿಕುಲು ಪ್ರತಿಯೊರ್ಲ ಮುಲ್ಪೊರ್ದು ಆಸ್ತಿನ ದೆತೊಂದು ಪೋಪರು. ಮನುಷ್ಯರು ವಿದ್ಯೆರ್ದು ತಮ್ಮ ಕಾರುದ ಮಿತ್ತ್ ಅಕುಲು ಉಂತುವೆರು. ಇಂದೆಕ್ ಒಂಜಿ ಕತೆಲ ಉಂಡು. ನಿಕುಲು ಏರ್ನ ಭಾಗ್ಯೊಡು ತಿನ್ಪರು ಪಂದ್ ಏರೋ ಕೇಂಡೆರು. ಐಕ್ ಅಕುಲು ಯಾನ್ ಎನ್ನ ಅದೃಷ್ಟಡುಪ್ಪುನೇನು ತಿನ್ಪೆ ಪಂದ್ ಪನ್ಪೆರು. ಅವು ಮಿತವಾಯಿನ ಅದೃಷ್ಟವಾದುಂಡು. ಇತ್ತೆ ಮುಲ್ಪ ನಿಕುಲು ತಮ್ಮ ಅಪರಿಮಿತವಾಯಿನ ಅದೃಷ್ಟನು ರೂಪಿಸವೊಂದುಲ್ಲರು. ಇಂಚಿನ ಅದೃಷ್ಟನು ರೂಪಿಸವರು. ಇಂದೆರ್ದು 21 ಜನ್ಮಲು ನಿಕುಲ್ನವೇ ರಾಜ್ಯ ಭಾಗ್ಯನು ಭೋಗಿಸವರು. ಇಂದು ಬೇಹದ್ದುದ ಸುಖ ಆ ಸುಖದ ಆಸ್ತಿಯಾದುಂಡು. ಇತ್ತೆ ನಿಕುಲು ಜೋಕುಲು ಅಂತರನು ಮಸ್ತ್ ಎಡ್ಡೆ ತೆರಿಯೊಂದರು. ಭಾರತ ಏತೊಂಜಿ ಸುಖಿಯಾದಿತ್ತುಂಡು. ಇತ್ತೆ ವಾ ಸ್ಥಿತಿಯಾದುಂಡು. ಏರು ಕಲ್ಪದ ಪಿರವುಡು ರಾಜ್ಯ ಭಾಗ್ಯನು ದೆತೊಂದುಪ್ಪೆರೋ ಅಕುಲೇ ಇತ್ತೆಲ ದೆತೊನುವೆರು. ನಾಟಕೊಡು ಇತ್ತುಂಡ ತಿಕ್ಕುನಿ ಪಂದತ್ತು. ಕುಡ ಬಡವರ್ದು ಸೈಯೊಡಾಪುಂಡು. ಐನೆರ್ದವರ ಈ ನಾಟಕದ ರಹಸ್ಯನು ಸಂಪೂರ್ಣವಾದ ತೆರಿಯೊನೊಡಾಪುಂಡು. ಶಾಸ್ತ್ರೋಡು ಕೆಲವರು ಕೆಲವೊಂಜಿ ಆಯಸ್ಸುನು ಬರೆದು ಬಿಡ್ತೀರಿ. ಮಸ್ತ್ ಮಸ್ತ್ ಮತ ಮತಾಂತರಳುಂಡು. ಎಂಕುಲಂತೂ ಸದಾ ಸುಖಿಯಾದುಲ್ಲ ಪಂದ್ ಪನ್ಪೆರು. ಅರೆ ನಿಕುಲಂತೂ ರೋಗಿಯಾದುಜ್ಜೆ.
ಐಕ್ ಅಕುಲು ರೋಗ ಇಂಚಿನಂತು ಶರೀರೊಗು ಬರ್ಪುಂಡು, ಆತ್ಮ ನಿರ್ಲೇಪವಾದುಂಡು ಪಂದ್ ಪನ್ಪೆರ್. ಅರೆ ಪೆಟ್ಟು ಬೂರುಂಡು ಪಂದಿತ್ತುಂಡ ಆತ್ಮಗು ದುಃಖ ಆಪುಂಡತ್ತೆ. ಇಂದು ಮಸ್ತ್ ತೆರಿಯುನಂಚಿನ ಪಾತೆರಾದುಂಡು. ಇಂದು ಶಾಲೆಯಾದುಂಡು. ಒರಿಯೇ ಶಿಕ್ಷಕರು ಓದವೆರು, ಜ್ಞಾನಲ ಒಂಜೇ ಆದುಂಡು. ನರರ್ದ್ ನಾರಾಯಣ ಆಪುನ ಗುರಿ ಧ್ಯೇಯಲ ಒಂಜೇ ಆದುಂಡು. ಏರ್ ಅನುತ್ತೀರ್ಣ ಆದುಪ್ಪೆರೋ ಅಕುಲು ಚಂದ್ರವಂಶಡು ಬರ್ಪೆರು. ದೇವತೆಲು ಇತ್ತಿನಂಚಿನ ಸಮಯಡು ಕ್ಷತ್ರಿಯರು ಉಪ್ಪುಜೆರು. ಕ್ಷತ್ರಿಯರು ಉಪ್ಪುನಗ ವೈಶ್ಯರು ಉಪ್ಪುಜೆರು, ವೈಶ್ಯರು ಉಪ್ಪುನಗ ಶೂದ್ರರು ಉಪ್ಪುಜೆರು. ಇಂದು ಮಾತಲ ತೆರಿಯುನಂಚಿನ ಪಾತೆರಾದುಂಡು. ಮಾತೆರೆಗ್ ಇಂದು ಮಸ್ತ್ ಸಹಜವಾದುಂಡು. ಒಂಜೇ ಪರೀಕ್ಷೆಯಾದುಂಡು. ತಡವಾದ್ ಬರ್ಪುನಕುಲು ಎಂಚ ಓದುವೆರು ಪಂದ್ ತೆರಿಯೊನೊರ್ಚಿ. ಇತ್ತೆಂತು ಪೊಸಬೆರೆ ನಲ್ಲ ತೀಕ್ಷ್ಣವಾದ್ ಪೋಪೆರು. ಪ್ರಾಕ್ಟಿಕಲ್ಡ್ ಅಂಚಿನಕುಲು ಉಲ್ಲೆರ್. ಒರಿನ ಲೆಕ್ಕನೆ ಮಾಯ ರಾವಣನ ಒವ್ವೇ ರೂಪ ಇಜ್ಜಿ. ಮೊಕ್ಲೆಡ ಕಾಮದ ಭೂತ ಉಂಡು ಪಂದ್ ಪನ್ಪೆರು. ಬಾಕಿ ರಾವಣನ ಒವ್ವೇ ಪ್ರತಿಮೆಯಾವಡು ಶರೀರವಾವಡು ಇಜ್ಜಿ. ಎಡ್ಡೆ ವಿಷಯ. ಮಾತ ಪಾತೆರದ ಸಾಕ್ರೀನ್ ಮನ್ಮನಾಭವ ಆದುಂಡು. ಎನನು ನೆನಪು ಮಲ್ತರಡ ಈ ಯೋಗಾಗ್ನಿರ್ದ್ ವಿಕರ್ಮಲು ವಿನಾಶ ಆಪುಂಡು ಪಂದ್ ಬಾಬಾ ತೆರಿಪವೆರು. ಬಾಬಾ ಮಾರ್ಗದರ್ಶಕ ಆದ್ ಬರ್ಪೆರು, ತೆರಿಪವೆರು. ಜೋಕುಲೆ ಯಾನಂತೂ ನಿಕುಲು ಜೋಕುಲೆಗ್ ಎದುರುಡು ಓದವೊಂದುಲ್ಲೆ. ಕಲ್ಪ ಕಲ್ಪಲ ಎನ್ನ ಕರ್ತವ್ಯನು ನಿಭಾವನೆ ಮಲ್ತೊಂದುಲ್ಲೆ. ಪಾರಲೌಕಿಕ ಬಾಬನೆ ತೆರಿಪವೊಂದುಲ್ಲೆರ್. ಯಾನ್ ನಿಕುಲು ಜೋಕುಲ್ನ ಸಹಯೋಗರ್ದು ಎನ್ನ ಜವಾಬ್ದಾರಿನು ನಿಭಾವನೆ ಮಲ್ಪೆರೆ ಬೈದೆ. ಸಹಯೋಗ ಕೊರ್ಪರು ಅಪಗನೆ ನಿಕುಲ ಸಹ ಪದವಿನ ಪಡೆಪರು. ಯಾನ್ ಏತ್ ಮಲ್ಲ ಅಪ್ಪಾದುಲ್ಲೆ. ಈತ್ ಮಲ್ಲ ಯಜ್ಞನು ರಚನೆ ಮಲ್ತದೆ. ಬ್ರಹ್ಮ ಮುಖವಂಶಾವಳಿ ಆಯಿನ ನಿಕುಲು ಮಾತೆರ್ಲ ಬ್ರಾಹ್ಮಣ ಬ್ರಾಹ್ಮಣಿಯರು ಸಹೋದರ ಸಹೋದರಿಯಾದುಲ್ಲರು. ಸಹೋದರ ಸಹೋದರಿಯಾದುಪ್ಪುನಗ ಸ್ತ್ರೀ ಪುರುಷರನ ದೃಷ್ಟಿ ಬದಲಾಪುಂಡು. ಬಾಬಾ ತೆರಿಪವೆರು ಜೋಕುಲೆ ಈ ಬ್ರಾಹ್ಮಣ ಕುಲಕು ಕಳಂಕ ಕನವಚ್ಚಿ. ಇಂದು ಪವಿತ್ರಾಪನಂಚಿನ ಯುಕ್ತಿಯಾದುಂಡು. ಇಂದು ಎಂಚಾಪುಂಡು ಈ ರೀತಿಯಾಯೆರೆ ಸಾಧ್ಯ ಇಜ್ಜಿ. ಒಟ್ಟಿಗೆ ಇತ್ತದು ನಡುಟು ಸೂ ಪತ್ತೊನಂದೆಪ್ಪಡ್ ಎಂಚ ಸಾಧ್ಯ ಪಂದು ಮನುಷ್ಯರು ಪನ್ಪೆರು. ಆಂಡ ಬಾಬಾ ತೆರಿಪೆರು ಒಟ್ಟಿಗೆ ಇತ್ತುಂಡಲ ಸಹ ನಡುಟು ಜ್ಞಾನದ ಕತ್ತಿಪ್ಪುನ ಕಾರಣ ಏಪಲ ಸೂ ಬೂರ್ರೆ ಸಾಧ್ಯ ಇಜ್ಜಿ. ಆಂಡ ರಡ್ಡು ಜನ ಮನ್ಮನಾಭವ ಆದುಪ್ಪೊಡು. ಶಿವಬಾಬನು ನೆನಪು ಮಲ್ತೊಂದುಪ್ಪೊಡು. ನಿಕ್ಲೆನ್ ಬ್ರಾಹ್ಮಣರು ಪಂದು ತೆರಿನಗ ಮಾತ್ರ ಸೂ ಬೂರುಜಿ, ವಿಕಾರ ಬೂರುಜಿ. ಮನುಷ್ಯರಂತೂ ಈ ಪಾತೆರನು ತೆರಿಯೊನಂದಿನ ಕಾರಣ ಮಸ್ತ್ ಏರುಪೇರು ಮಲ್ಪೆರು. ನಿಂದನೆನ್ ಸಹನೆ ಮಲ್ಪೊಡಾಪುಂಡು. ಕೃಷ್ಣಗ ನಿಂದನೆ ಮಲ್ಪೆರೆ ಸಾಧ್ಯನೆ. ಕೃಷ್ಣ ಇಂಚ ಬತ್ತದು ಬುಡಿಯರ್ಡ ವಿದೇಶೊರ್ದು ಒರಾನೆ ವಿಮಾನಡು ಬಲ್ತೊಂದು ಬತ್ತು ಬುಡ್ಪೆರು. ಸಮೂಹನೆ ಸೇರ್ದು ಬುಡ್ಪುಂಡು. ಭಾರತದ ಎಂಚಿನಾದ್ ಬುಡ್ಪುಂಡು ಗೊತ್ತಿಜ್ಜಿ. ಎಡ್ಡೆ ವಿಷಯ. ಇನಿ ಭೋಗದ ದಿನವಾದುಂಡು. ಇಂದು ಬಾಬನ ಇಲ್ಲು ಬೊಕ್ಕ ಅವು ಮಾಮನ ಇಲ್ಲಾದುಂಡು. ಸಂಗಮಯುಗೊಟ್ಟೆ ವಾರ್ತಾಲಾಪ ನಡತೊಂದುಪ್ಪುಂಡು. ಇಂದೆನ್ ಕೆಲವೆರು ಜಾದು ಪಂದು ತೆರಿವೆರು. ಈ ಸಾಕ್ಷಾತ್ಕಾರ ದಾದ ಪನ್ಪುನೇನು ಬಾಬಾ ತೆರಿಪದೆರು. ಭಕ್ತಿ ಮಾರ್ಗಡು ಎಂಚ ಸಾಕ್ಷಾತ್ಕಾರ ಆಪುಂಡು ಅಂಚನೆ ಮುಲ್ಪಲ ಆಪುಂಡು. ಇಂದೆಟ್ ಸಂಶಯ ಬುದ್ಧಿದಕುಲಾದುಪ್ಪೆರೆ ಬಲ್ಲಿ. ಇಂದೊಂಜಿ ಪದ್ಧತಿಯಾದುಂಡು. ಶಿವಬಾಬನ ಭಂಡಾರವಾದುಪ್ಪುನೆರ್ದವರ ಅರೆನ್ ನೆನಪು ಮಲ್ತುದು ಭೋಗೊಂದೀವೊಡು. ಯೋಗಡುಪ್ಪುನಂತೂ ಎಡ್ಡೆನೆ ಆದುಂಡು. ಇಂದೆರ್ದ್ ಬಾಬನ ನೆನಪುಪ್ಪುಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನಂಚಿನ ಜೋಕ್ಲೆಗ್ ಪ್ರೀತಿದ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ ಸ್ವಯಂನು ಬ್ರಹ್ಮ ಮುಖವಂಶಾವಳಿ ಪಂದು ತೆರಿದು ಪಕ್ಕ ಪವಿತ್ರ ಬ್ರಾಹ್ಮಣ ಆದುಪ್ಪೊಡಾಪುಂಡು. ಏಪಲ ತಮ್ಮ ಬ್ರಾಹ್ಮಣ ಕುಲಕು ಕಲಂಕ ಕನಯರೆ ಬಲ್ಲಿ. ರಡ್ಡ್ ಬಾಬನ ಸಮಾನ ನಿರಾಕಾರಿ ನಿರಂಕಾರಿಯಾದ ತಮ್ಮ ಕರ್ತವ್ಯನು ಪೂರ್ಣ ಮಲ್ಪೊಡಾಪುಂಡು. ಆತ್ಮೀಯ ಸೇವೆಡ್ ತತ್ಪರರಾದುಪ್ಪೊಡಾಪುಂಡು. ವರದಾನ ಸ್ನೇಹದ ಶಕ್ತಿರ್ದು ಮಾಯದ ಶಕ್ತಿನ ಸಮಾಪ್ತಿ ಮಲ್ಪನಂಚಿನ ಸಂಪೂರ್ಣ ಜ್ಞಾನಿ ಭವ. ಸ್ನೇಹಡು ಸಮಾವೇಶ ಆಪುನನೇ ಸಂಪೂರ್ಣ ಜ್ಞಾನವಾದುಂಡು. ಸ್ನೇಹ ಬ್ರಾಹ್ಮಣ ಜೀವನದ ವರದಾನವಾದುಂಡು. ಸಂಗಮ ಯುಗೊಟ್ಟು ಸ್ನೇಹ ಸಾಗರ ಸ್ನೇಹದ ಮುತ್ತು ರತ್ನನು ತಟ್ಟೆಡು ಜಿಂಜ ಜಿಂಜದು ಕೊರೊಂದಿತ್ತೆರು. ಐನೆರ್ದವರ ಸ್ನೇಹಡು ಸಂಪನ್ನ ಆಲೆ. ಸ್ನೇಹದ ಶಕ್ತಿರ್ದು ಪರಿಸ್ಥಿತಿ ರೂಪಿ ಬೆಟ್ಟ ನೀರ್ದ ಸಮಾನ ಹಗುರವಾದ ಬುಡ್ಪುಂಡು. ಮಾಯದ ಎಂಚಿನನೆ ವಿಕ್ರಾಲ ರೂಪ ಅತ್ತುಂಡ ರಾಯಲ ರೂಪ ಎದುರಾಂಡಲ ಸೆಕೆಂಡ್ ಸ್ನೇಹ ಸಾಗರಡು ಸಮಾವೇಶ ಆದ ಬುಡ್ಲೆ. ಅಪಗ ಸ್ನೇಹದ ಶಕ್ತಿರ್ದು ಮಾಯದ ಶಕ್ತಿ ಸಮಾಪ್ತಿಯಾದ ಬುಡ್ಪುಂಡು. ಸ್ಲೋಗನ್: ತನು ಮನ ಧನ ಮನಸ್ಸು ವಾಣಿ ಬೊಕ್ಕ ಕರ್ಮರ್ದು ಬಾಬನ ಕರ್ತವ್ಯರ್ದು ಸದಾ ಸಹಯೋಗಿ ಯೋಗಿಯಾದುಲ್ಲೆರು. ಅಚ್ಚ, ಓಂ ಶಾಂತಿ.